ನಮಸ್ಕಾರ ಸ್ನೇಹಿತರೆ, ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಇರೋದ್ರಿಂದ ನನಗೆ ಬೇರೆ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ 2 ದಿನ ಉಪನಯನ ಆಯಿತು, ನಂತರ ಈಗ ಗೃಹ ಪ್ರವೇಶದ ಫಂಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಹಸ್ಬೆಂಡ್ನ ಸೋದರ ಮಾವನ ಮನೆ ಗೃಹ ಪ್ರವೇಶ. ಉಪನಯನ ಆಗಿ ಒಂದು ದಿನ ಗ್ಯಾಪ್ ಇತ್ತು, ಆಮೇಲೆ 3 ದಿನ ಗೃಹ ಪ್ರವೇಶದ ಫಂಕ್ಷನಲ್ಲೇ ಬ್ಯುಸಿ ಆಗಿಬಿಟ್ಟೆ ನಾನು. ಸೊ ಹಾಗಾಗಿ ನಂಗೆ ಬೇರೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಈ ವಿಡಿಯೋ ಶೇರ್ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ಶೇರ್ ಮಾಡಿದೆ ಫ್ರೆಂಡ್ಸ್. ಸೊ ನೋಡಿ, ಇದು ಫಂಕ್ಷನ್ನಿನ ಮಾರ್ನಿಂಗ್ ನಾನು 9 ಗಂಟೆಗೆ ವಿಡಿಯೋ ಮಾಡಿದ್ದು. ನೋಡಿ ಹೀಗಿದೆ ಮನೆ. ಎದುರುಗಡೆ ಹೀಗೆ ಸಿಂಪಲಾಗಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಲೈಟಿಂಗ್ಸ್ ಎಲ್ಲ ಹಾಕಿದರು ಮನೆ ಸುತ್ತ. ನೆಂಟರೆಲ್ಲ ಕಸಿನ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಬಂದಿದ್ದರು. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು, ಹೇಳಂಗಿಲ್ಲ ಬಿಸಿಲು. ಸೊ ನೋಡಿ, ಇದು ಸ್ಟೆಪ್ಸ್ ಹತ್ತಿದ ಮೇಲೆ ಚೌಕಟ್ಟು ಅಂತ ಹೇಳ್ತಾರಲ್ಲ, ಅದು ಡಿಸೈನ್ ಸಿಂಪಲ್ಲಾಗಿ ನನಗೆ ಇಷ್ಟ ಆಯಿತು. ಸೊ ಮನೆ ಹೆಸರು ಕೂಡ ಸಿಂಪಲ್ ಆಗಿದೆ, ಸಮೃದ್ಧಿ ಅಂತ, ಅದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಮಾವಂದರು ಅತ್ತೆಯಂದರು ಎಲ್ಲ ಬಂದುಬಿಟ್ಟು ಗೃಹ ಪ್ರವೇಶ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ಒಳಗೆ ಬಾಳೆ ಗಿಡ, ಆಮೇಲೆ ಪೂಜೆಗೆ ಏನೇನು ಬೇಕೋ ಐಟಮ್ಸನ್ನೆಲ್ಲ ತಂದಿಟ್ಟಿದ್ರಲ್ಲಿ. ಒಬ್ಬರು ಭಟ್ರು ಬೆಳಗ್ಗೆ ಬೇಗ ಬಂದುಬಿಟ್ಟು ಮಂಡಲ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನೊಬ್ರು ಭಟ್ರು ಸ್ವಲ್ಪ ಹೊತ್ತಾದ್ಮೇಲೆ ಬಂದರು. ಸಂಜೆ ಕಾರ್ಯಕ್ರಮ ಇರೋದ್ರಿಂದ ಬೆಳಗ್ಗೆ ಅಷ್ಟೆಲ್ಲ ಜನ ಬಂದಿರಲಿಲ್ಲ. ಸೊ ಸಂಜೆ ಆಗ್ತಾ ಇದ್ದಂಗೆ ನೆಂಟರೆಲ್ಲ ಮತ್ತೆ ಜಾಸ್ತಿ ಬರಕ್ಕೆ ಹೊತ್ಕೊಂಡ್ರು. ಇದು ಕಾರ್ಯಕ್ರಮ ಇದು ಸಂಜೆ ಹೊತ್ತಿಗೆ ನಮ್ಮಲ್ಲಿ ವಾಸ್ತು ಹೋಮ ಬಲಿ ಅಂತ ಹೇಳ್ತೀವಿ. ಇದು ಸಂಜೆ ಒಂದು 8 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ವಾಸ್ತು ಹೋಮಕ್ಕೆ ಹೋಮ ಕುಂಡ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡಿ ಕಸಿನ್ಸ್, ನನ್ನ ಮಾವ ಕಸಿನ್ಸ್ ಎಲ್ಲ ಎದುರುಗಡೆ ನಿಂತ್ಕೊಂಡು ನಾವು ತಮಾಷೆ ಮಾಡ್ಕೊತ ಇದ್ವಿ. ಇವಳು ನಯನ ಅಂತ ನಮ್ಮನೆಯವರ ತಂಗಿ. ಒಳಗಡೆ ಸೆಕೆ ಇರೋದ್ರಿಂದ ನಾವು ಹೊರಗಡೆ ನಿಂತ್ಕೊಂಡು ಗಾಳಿ ಬೀಸ್ತಾ ಇತ್ತು ಚೆನ್ನಾಗಿ, ಹಾಗೆ ಹೊರಗಡೆ ಇದ್ವಿ. ನೋಡಿ, ವಾಸ್ತು ಹೋಮಕ್ಕೆ ರೆಡಿ ಮಾಡಿದ್ದಾರೆ ಅಲ್ಲಿ. ಇದು ವಾಸ್ತು ಬಾಗಿಲು. ಸೊ ಕೆಳಗಡೆ 2 ರೂಮು, ಮೇಲ್ಗಡೆ 2 ರೂಮ್ ಇದೆ. ಮನೆ ಮಾತ್ರ ತುಂಬ ವಿಶಾಲವಾಗಿದೆ. ಕಿಚನ್ ನೋಡಿ, ಇನ್ನೊಂದು ಭಟ್ರು ಬಂದಲ್ಲಿ ಪೂಜೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇದು ನೈಟ್ ಒಂದು 10 ಗಂಟೆಗೆ ನಾನು ವಿಡಿಯೋ ಮಾಡಿದ್ದು. ಒಳಗಡೆ ವಾಸ್ತು ಹೋಮ ನಡೀತಾ ಇತ್ತು. ಸೊ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಲೈಟಿಂಗ್ಸ್ ಮನೆ ಸುತ್ತ ಮನೆ ಫುಲ್ ಕವರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಲೈಟಿಂಗ್ಸು. ನಮ್ಮಲ್ಲಿ ಒಂದು ಪದ್ಧತಿ ಇದೆ, ವಾಸ್ತು ಹೋಮ ಹಿಂಗೆ ಮಾಡುವಾಗ ರಾತ್ರಿ ಗೋವನ್ನು ಮನೆ ಒಳಗೆ ತಗೋ ಆಹಾರ ಕೊಟ್ಟು ಅದಕ್ಕೆ ಮನೆ ಒಳಗೆ ಕರ್ಕೊಂಬರೋದೊಂದು ಪದ್ಧತಿ ಇದೆ. ಸುಮಾರು ಈ ಹಿಂದೂ ಸಂಪ್ರದಾಯಗಳಲ್ಲಿ ಎಲ್ಲರ ಮನೆ ಗೃಹ ಪ್ರವೇಶದಲ್ಲಿ ಈ ಪದ್ಧತಿ ಸರ್ವೇ ಸಾಮಾನ್ಯವಾಗಿರುತ್ತೆ. ಗೋವಿಗೆ ಆಹಾರ ಕೊಟ್ಟು ಗೋವನ್ನು ಮನೆಯೊಳಗೆ ಕರ್ಕೊಂಡು ಬಂದು ದೇವ್ರ ಮನೆ ತನಕ ಕರ್ಕೊಂಡು ಬಂದು ಮತ್ತೆ ರಿಟರ್ನ್ ಕರ್ಕೊಂಡು ಹೋಗೋ ಪದ್ಧತಿ ಸರ್ವೇ ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಇರುತ್ತೆ. ಸೊ ನೋಡಿ, ಗೋವನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ನಾವು ದೇವ್ರ ಮನೆ ತನಕ ಕರ್ಕೊಂಡು ಬಂದರು, ಮತ್ತೆ ಹಾಗೆ ರಿಟರ್ನ್ ಕರ್ಕೊಂಡು ಹೋದರು.
ಇದು ಅಷ್ಟೊತ್ತಿಗೆ ರಾತ್ರಿ 11 ಗಂಟೆ ಆಗಿತ್ತು. ಸೊ ಅಷ್ಟ್ರ ಮೇಲೆ ನಾವೆಲ್ಲ ಪೂಜೆ ಮುಗಿಸಿ ಊಟ ಮಾಡಿ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇದು ದೇವ್ರನ್ನ ತೊಗೊಂಬಂದು ವಾಸ್ತು ಬಾಗ್ಲ ಹತ್ರ ಇಟ್ಬಿಟ್ಟು ಅಲ್ಲಿ ವಾಸ್ತು ಬಾಗಿಲಿಗೆ ಮತ್ತು ಚೌಕಟ್ಟಿಗೆ ಮತ್ತು ದೇವರಿಗೆ ಪೂಜೆ ಮಾಡಬೇಕು. ಭಟ್ರು ಹೇಳ್ದ ಹಾಗೆ ಅವು ಮನೆ ಅವರ ನಮ್ಮ ಹಸ್ಬೆಂಡಿನ ಮಾವನ ಮಗ ಗಣೇಶ ಮಾಡ್ತಾ ಇದ್ದ. ಇಲ್ಲಿ ನೋಡಿ ಕಸಿನ್ಸ್ ಎಲ್ಲ ಕತೆ ಹೊಡ್ಕೊತ ಫೋಟೋ ತೆಕ್ಕೊಂತ ಎಲ್ಲ ಇದ್ರು, ಅತ್ತೆದಿರು ಎಲ್ಲ ಇದ್ರು ಅಲ್ಲಿ. ನೋಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ ಲಾಸ್ಟಿಗೆ. ದೇವರಿಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿ ಮಾಡಿಬಿಟ್ಟು ದೇವ್ರನ್ನ ಒಳಕ್ಕೆ ತಗೊಬರ್ತಾರೆ. ನೋಡಿ ಈಗ ಸೇರ್ ಒದ್ಬಿಟ್ಟು ಒಳಗೆ ಬರ್ತಾರೆ. ಅದ್ರ ಹಿಂದೆ ದೇವರು ಫಸ್ಟ್ ಹಾಲು ತೊಗೊಂಬರ್ತಾರೆ, ನೆಕ್ಸ್ಟ್ ದೇವರು, ಆಮೇಲೆ ದೀಪ ಮತ್ತು ಗಂಗೆ, ಇದಿಷ್ಟನ್ನು ತಗೊಂಡು ಒಳಗೆ ಬರ್ತಾರೆ. ಸೇರು ಒದ್ದ ನಂತರ ಹೀಗೆ ತೊಗೊಂಬಂದ್ಬಿಟ್ಟು ಸೀದಾ ದೇವ್ರ ಮನೆ ಒಳಗೆ ಹೋಗ್ಬಿಟ್ಟು ದೇವ್ರ ಮನೆ ಹತ್ರ ದೀಪ ಇಡ್ತಾರೆ. ದೇವ್ರನ್ನೆಲ್ಲ ದೇವ್ರ ಗೂಡಲ್ಲಿ ಇಟ್ಬಿಟ್ಟು ಮತ್ತೆ ಅಲ್ಲಿ ಪೂಜೆ ಮಾಡ್ತಾರೆ. ನಂಗೆ ಅಲ್ಲಿ ಒಂದು ಒಳಗೊಂದು ಪೀಠ ಕಾಣಿಸ್ತದೆ ನೋಡಿ, ಅದು ನಂಗೆ ತುಂಬ ಇಷ್ಟ ಆಯಿತು, ಪುಟ್ಟದಾಗಿತ್ತು. ಹಾಲು, ದೇವರು, ದೀಪ ಮತ್ತು ಗಂಗೆ ಇಷ್ಟು ತಂದು ದೇವ್ರ ಮುಂದೆ ಇಡ್ತಾರೆ. ದೇವ್ರನ್ನೆಲ್ಲ ದೇವ್ರ ಗೂಡಲ್ಲಿ ಪುಟ್ಟದಾಗಿ ಚೆನ್ನಾಗಿ ಜೋಡಿಸ್ಬಿಟ್ಟು ಒಂದು ಮಹಾಮಂಗಳಾರತಿ ಮಾಡ್ತಾರೆ. ಭಟ್ರು ಹೇಳ್ತಾ ಇದ್ರು, ಹಾಗೆ ಅವ್ನು ಗಣೇಶ ಮಾಡ್ತಾ ಇದ್ದ ಪಾಪ. ನೋಡಿ ದೇವ್ರನ್ನೆಲ್ಲ ಇಟ್ಟು ಎಲ್ಲ ಪೂಜೆ ಹೂವೆಲ್ಲ ಏರಿಸಿ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಸೊ ಈ ಮಹಾಮಂಗಳಾರತಿನ ಎಲ್ಲರಿಗೂ ಕೊಟ್ಟರು, ನಾವು ತೊಗೊಂಡ್ವಿ, ನಮಸ್ಕಾರ ಮಾಡಿದ್ವಿ ದೇವರಿಗೂ ನಾವು. ಸೊ ಆಮೇಲೆ ಈ ಮಂಗಳಾರತಿ ಏನು ಮಾಡ್ತಾರೆ ಅಂತಂದರೆ, ಈ ಮಂಗಳಾರತಿ ಆರತಿ ಮಾಡಿದ ದೀಪನೇ ನಮ್ಮಲ್ಲಿ ಒಂದು ಶಾಸ್ತ್ರ ಇದೆ, ಅಡುಗೆ ಮನೇಲಿ ಹಾಲು ಉಗ್ಸೋ ಶಾಸ್ತ್ರ ಅಂತ. ಸೊ ನಮ್ಮಲ್ಲಿ ಹಾಲು ಉಗ್ಸೋದು ಗ್ಯಾಸ್ ಒಲೆ ಅದರೆಲ್ಲ ಹಾಲು ಉಗ್ಸಲ್ಲ. ಸೊ ಇಟ್ಟಿಗೆ ಇಟ್ಬಿಟ್ಟು ಅದಕ್ಕೆ ಕಟ್ಟಿಗೆ, ಸಣ್ಣ ಸಣ್ಣ ಕಟ್ಟಿಗೆ ಇಟ್ಟು ಅದಕ್ಕೆ ಅಗ್ನಿ ಹಾಕಿ ಕರ್ಪೂರದಿಂದ ಅಗ್ನಿ ಹಚ್ಚಿ ಅಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಗೆಜ್ಜೆ ವಸ್ತ್ರ ಏರಿಸ್ಬಿಟ್ಟು ಹಾಲಿನ ಪಾತ್ರೆ ಇಡ್ತಾರೆ. ಭಟ್ರು ಹೇಳ್ತಾ ಇದ್ರು, ಹಾಗೆ ದೀಪ ಮಾಡ್ತಾ ಇದ್ಲು. ದೀಪ ಅಂದರೆ ನನ್ನ ಹಸ್ಬೆಂಡ್ನ ಮಾವನ ಮಗಳು, ಅವಳು ಮಾಡ್ತಾ ಇದ್ಲು. ನೋಡಿ ಗೆಜ್ಜೆ ವಸ್ತ್ರ ಏರಿಸ್ತಾರೆ. ನಂತರ ಹಾಲನ್ನು ಒಲೆ ಮೇಲಿಟ್ಟು ಹಾಲು ಉಕ್ಕಿ ಬೀಳಬೇಕದು. ಹಾಲು ಉಕ್ಕಿ ಬಿದ್ದ ಮೇಲೆ ಆ ಹಾಲನ್ನ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕುಡಿಲಿಕ್ಕೆ ಕೊಡ್ತಾರೆ. ಹಾಗೆ ನಮಗೂ ಕೊಟ್ಟರು, ನಾವು ಸ್ವಲ್ಪ ಕುಡಿದ್ವಿ. ನಂತರ ಇಲ್ಲಿ ಅತ್ತೆ ಒಬ್ಬರು ಶ್ಲೋಕ ಓದೋಕ್ಕೆ ರೆಡಿ ಮಾಡಿದ್ದಾರೆ. ಶ್ಲೋಕ ತುಂಬ ಚೆನ್ನಾಗಿ ಹೇಳಿದರೆ, ಆ ಶ್ಲೋಕ ನಿಮಗೂ ಕೇಳಿಸ್ತೀನಿ, ಕೇಳಿ.
ಅದೇ ಸರ್ತಿ ಇಲ್ಲಿ
ಕಾಲಾಂಬುವಾಲಿ ಲಲಿತೋದಸಿ.
ಹಂಗೆಯಾ?
ನೋಡಿ, ಇವರೊಬ್ಬರು ಅತ್ತೆ, ನಮ್ಮ ಸಣ್ಣ ಅತ್ತೆ, ನನ್ನ ಹಸ್ಬೆಂಡಿನ ಚಿಕ್ಕಮ್ಮ ಕಲ್ಪನತ್ತೆ ಅಂತ. ಇವರು ನಮ್ಮೂರಲ್ಲೇ ಇರೋದು. ನೋಡಿ, ಇವರಿಗೆ ಕಾಫಿ ಪ್ರಿಯರು ಇವರು, ಹಾಗೆ ಕಾಫಿ ಕುಡಿತಾ ಇದ್ದಾರೆ, ಹಾಗೆ ವಿಡಿಯೋ ಮಾಡಿಕೊಂಡೆ. ಸೊ ಇವರು ನಮ್ಮನೆಯ ಸೋದರತ್ತೆ ಪ್ರೇಮತ್ತೆ ಅಂತ. ಇವರು ಹಿರಿ ಸೋದರತ್ತೆ. ಇವಳು ನಮ್ಮ ಹಸ್ಬೆಂಡಿನ ಕಸಿನ್ ವೈಷ್ಣವಿ ಅಂತ. ಅವನು ಮನೀಶ್, ನಮ್ಮ ಹಸ್ಬೆಂಡಿನ ಮಾವನ ಮಗ. ಎಲ್ಲ ಮಾವನ ಮಕ್ಕಳೇ. ಇವನು ಒಬ್ಬನ ಕಸಿನ್ ವಿನಯ್ ಅಂತ, ಇವನು ಬೆಂಗಳೂರಲ್ಲಿ ಇರ್ತಾನೆ. ಇವರೆಲ್ಲ ಹರಟೆ ಹೊಡೆದು ತಮಾಷೆ ಮಾಡ್ತಾ ಕೂತಿದ್ರು. ಇವಳು ನೋಡಿ, ನಮ್ಮ ಇಂಜಿನಿಯರ್ ಹುಡುಗಿ, ಇವಳು ನವ್ಯ ಅಂತ. ಇವಳು ಸಾಫ್ಟ್ವೇರ್ ಇಂಜಿನಿಯರ್, ಮೈಸೂರಲ್ಲಿ ಇರ್ತಾಳೆ. ಸೊ ಇವ್ರು ನೋಡಿ, ಇವ್ರ ಮಗ, ಅಮ್ಮ ಮಗ ಇವರು. ನಾವೆಲ್ಲ ಕುತ್ಕೊಂಡು ಇಲ್ಲಿ ಕತೆ ಹೊಡಿತಾ ಇವ್ರಿಂತಾರು ಇವ್ರಿಂತಾರು ಅಂತೆಲ್ಲ ಹಿಂಗೆ ಬೆಟ್ ಮಾಡಿ ತೋರಿಸ್ತಾ ಇದ್ದೆ ನಾನು. ನಾವು ತಮಾಷೆ ಮಾಡ್ತಾ ಕುತ್ಕೊಂಡು ಟೈಮ್ ಹೋಗಿದ್ದಾಗ ಗೊತ್ತಾಗಿಲ್ಲ ಫ್ರೆಂಡ್ಸ್ ನಮಗೆ. ಇನ್ನೂ ತುಂಬ ಜನ ನೆಂಟರು ಬಂದಿರಲಿಲ್ಲ, ಅವರೆಲ್ಲ ಸೇರಿಬಿಟ್ರೆ ಮತ್ತೆ ಇನ್ನೂ ಚೆನ್ನಾಗಾಗುತ್ತೆ. ಇವರೊಬ್ಬರು ನಮ್ಮನೆಯವರು ಸೋದರ ಮಾವ ವೆಂಕಟರಮಣ ಅಂತ. ಇವರು ನಮ್ಮ ಹಸ್ಬೆಂಡಿನ ಸೋದರ ಮಾವ, ಇವರು ಲಕ್ಷ್ಮೀನಾರಾಯಣ ಅಂತ, ಇವರು ವಿನಾಯಕಣ್ಣ ಅಂತ, ಇವರು ಬೆಂಗಳೂರಲ್ಲಿ ಇರ್ತಾರೆ. ಇವರು ಅವ್ರ ಸೋದರ ಮಾವ ಭಟ್ಕಳದಲ್ಲಿರ್ತಾರೆ. ಎಲ್ಲ ಹಾಯ್ ಅಂತ ಹೇಳಿ ಅಂತಿದ್ದೆ, ಹಾಯ್ ಅಂತಿದ್ರು. ನೋಡಿ ಇಲ್ಲಿ ಎಲ್ಲ ಮೊಬೈಲ್ ನೋಡ್ತಾ ಕತೆ ಹೊಡಿತಾ ಕೂತಿದ್ದೀವಿ. ಇವರು ಒಬ್ರು ನಮ್ಮನೆಯವ್ರ ಸೋದರತ್ತೆ ಲೀಲಾವತಿ ಅತ್ತೆ ಅಂತ. ಇವರು ಒಬ್ರು ಸೋದರತ್ತೆ ಅಂಬಿಕತ್ತೆ ಅಂತ. ನನ್ನ ಹಸ್ಬೆಂಡ್ಗೆ 6 ಜನ ಸೋದರ ಮಾವದಿಗಳು. ಇವರು ಒಬ್ರು ಅತ್ತೆ ಶ್ರೀಮತಿ ಅತ್ತೆ ಅಂತ. ಇವರು ನನ್ನ ಹಸ್ಬೆಂಡಿನ ಮಾವನ ಮಗಳು ದೀಪಾ ಅಂತ. ನೋಡಿ ಇಲ್ಲಿ ಗಣಹೋಮಕ್ಕೆ ತಯಾರಿ ಮಾಡ್ಕೊತಾ ಇದ್ದಾರೆ ಭಟ್ರು. ನಾನು ತುಂಬ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ, ಏಕೆಂದರೆ ನಾನು ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದೆ, ಹಾಗಾಗಿ ನನಗೆ ತುಂಬ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಭಟ್ರು ನೋಡಿ ಮಂಡಳ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಅವತ್ತಿನ ದಿನ ನವಗ್ರಹ ಶಾಂತಿ, ಗಣಹೋಮ ಮತ್ತು ಸತ್ಯನಾರಾಯಣ ಪೂಜೆ ಇತ್ತು. ನೋಡಿ ಸತ್ಯನಾರಾಯಣ ಪೂಜೆ ನಡೀತಾ ಇದೆ ಈಗ. ಲಾಸ್ಟಿಗೆ ಸತ್ಯನಾರಾಯಣ ಪೂಜೆನೆಲ್ಲ, ಗಣಹೋಮ ಸತ್ಯನಾರಾಯಣ ಪೂಜೆ ಎಲ್ಲ ಆದಮೇಲೆ ಮಹಾಮಂಗಳಾರತಿ ಮಾಡಿ ನಮಸ್ಕಾರ ಮಾಡಿ ಅಕ್ಷತೆ ಹಾಕಿದರು. ನಾವು ಕೂಡ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡ್ವಿ. ಹೀಗಿತ್ತು ಫ್ರೆಂಡ್ಸ್ ಈ ಗೃಹ ಪ್ರವೇಶದ ವಿಡಿಯೋ. ನಿಮಗೆ ಈ ಗೃಹ ಪ್ರವೇಶದ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್. ನಿಮ್ಮೂರಲ್ಲಿ ಮಳೆ ಬಂತ ಫ್ರೆಂಡ್ಸ್ ಅಂತ ಕಮೆಂಟ್ ಹೇಳಿ.
Please subscribe to the YouTube channel. ಹೆಸರಂತ?
Tavaru Vlogs.
ಹಾಂ, ತವರು ವ್ಲಾಗ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡಬೇಕು, ನಿಮ್ಮ ಆಶೀರ್ವಾದ ಇರಬೇಕು. ಧನ್ಯವಾದಗಳು, ನಮಸ್ಕಾರ.
ಹಾಗೆ ಇವರು ಒಬ್ಬರು ನನ್ನ ಹಸ್ಬೆಂಡ್ನ ಮಾವನ ಮಗ, ಇವ್ರ ಮನೆ ಗೃಹ ಪ್ರವೇಶ, ಮತ್ತು ಅವರು ಒಬ್ಬರು ಅತ್ತೆ ವಿಜಯ ಅತ್ತೆ ಅಂತ, ಇವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಹೋಗಿದ್ದು. ನೋಡಿ ಹಾಯ್ ಮಾಡ್ತಾ ಇದ್ದಾರೆ.